ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಾಗಲಕಾಯಿ ಕಹಿ ಅಂತ ತುಂಬಾ ಜನ ಇಷ್ಟಪಡ್ತಿರಲ್ಲ, ಕಹಿ ಇರತ್ತೆ ತಿನ್ನಕ್ಕಾಗಲ್ಲ ಅಂತ ಅನ್ಕೋತಿರ್ತಾರೆ. ಅವ್ರಿಗೆ ಈ ರೀತಿ ಹಾಗಲಕಾಯಿ ಫ್ರೈನ ಮಾಡ್ಕೊಡ್ಬೋದು. ಸೊ ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹಾಗಲಕಾಯಿಯನ್ನ ಈ ರೀತಿ ರೌಂಡ್ ಆಗಿ ಕಟ್ ಮಾಡ್ಕೊಂಡಿದೀವಿ. ಇದ್ರ ಒಡ-, ಒಳಗಡೆ ಇರೋ ಬೀಜವನ್ನೆಲ್ಲ ತೆಗೆದುಕೊಂಡಿದೀವಿ. ನೋಡಿ, ಈ ರೀತಿ ಬೀಜ ಎಲ್ಲ ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದೀವಿ. ಬೀಜ ಇದ್ರೆ ಸ್ವಲ್ಪ ಕಹಿ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಬೀಜವನ್ನೆಲ್ಲ ತೆಗೆದಿಟ್ಕೊಂಡಿದೀವಿ. ನಾವಿಲ್ಲಿ ಎರಡರಿಂದ ಮೂರು ಹಾಗಲಕಾಯಿಯನ್ನ ಬಳಸಿದೀವಿ, ಚಿಕ್ಕದಾಗಿರುವಂತದನ್ನ ಬಳಸಿದೀವಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕಾಗತ್ತೆ. ಹಾಗೆ ಒಂದು ಸ್ಪೂನ್ನಷ್ಟು ಅರಿಶಿನವನ್ನ ಹಾಕೊಂಡಿದೀವಿ. ಇದನ್ನ ಒಂದ್ಸತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದರಿಂದ ಹಾಗಲಕಾಯಿ ಉಪ್ಪನ್ನ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಹಾಗೆ ಅರಿಶಿನ ಹಾಕಿರೋದ್ರಿಂದ ಕಹಿ ಕೂಡ ಸ್ವಲ್ಪ ಕಮ್ಮಿ ಆಗತ್ತೆ. ನೋಡಿ, ಈ ರೀತಿ ಎಲ್ಲಾ ಪೀಸಸ್ಗೂ ಅರಿಶಿನ ಹಿಡ್ಕೊಳ್ಳೋ ಹಾಗೆ ಹಾಕೋಬೇಕಾಗತ್ತೆ. ನೆಕ್ಸ್ಟ್ ಒಂದ್ ಪ್ಲೇಟಲ್ಲಿ ಎರಡು ಸ್ಪೂನ್ನಷ್ಟು ಅಚ್ಚ ಖಾರದ ಪುಡಿಯನ್ನ ಹಾಕೊಂಡಿದೀವಿ. ಹಾಗೆ ಸ್ವಲ್ಪ ಬೆಲ್ಲವನ್ನ ಹಾಕೊಂಡಿದೀವಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವಿ. ಇದನ್ನ ಪೇಸ್ಟ್ ಫಾರ್ಮ್ ಅಲ್ಲಿ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿ ನೀರಿನ ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ಈಗ ಆವಾಗ್ಲೇ ಏನು ನಾವು ಆ ಮಿಕ್ಸ್ಚರ್ನ ಮಾಡಿಟ್ಕೊಂಡಿದ್ವು ಅದನ್ನ ಹಾಗಲಕಾಯಿ ಜೊತೆ ಸೇರಿಸ್ತಾ ಇದೀವಿ. ಈಗ ಹಾಗಲಕಾಯಿ ಜೊತೆ ಈ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಬೆಲ್ಲವನ್ನ ಹಾಕಿರೋದ್ರಿಂದ ಆ ಹಾಗಲಕಾಯಿಯಲ್ಲಿರುವ ಕಹಿ ಅಂಶ ಸ್ವಲ್ಪ ಕಮ್ಮಿ ಆಗತ್ತೆ. ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಇದನ್ನ ಈ ರೀತಿ ಚೆನ್ನಾಗಿ ಬೆರ್ತ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲಾ ಹಾಗಲಕಾಯಿ ಪೀಸಸ್ಗೂ ಕೂಡ ಈ ಮಸಾಲೆ ಚೆನ್ನಾಗಿ ಬೆರ್ತ್ಕೊಳ್ಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ನೆನೆಯೋಕೆ ಬಿಟ್ರೆ ಸಾಕು. ಇಲ್ಲ ಅಂದ್ರೆ ತುಂಬಾ ಸಾಫ್ಟ್ ಆಗ್ಬಿಡುತ್ತೆ ಹಾಗಲಕಾಯಿ. ಅದಕ್ಕಾಗಿ ಒಂದ್ ಐದ್ ನಿಮಿಷ ನೆನೆಯೋಕೆ ಬಿಟ್ರೆ ಸಾಕಾಗತ್ತೆ. ನಾವಿಲ್ಲಿ ಒಂದ್ ಪ್ಲೇಟಲ್ಲಿ ರವಾವನ್ನ ತಗೊಂಡಿದೀವಿ. ತವಾನು ಕೂಡ ಸ್ವಲ್ಪ ಬಿಸಿ ಆಗೋಕೆ ಬಿಟ್ಟಿದೀವಿ. ತವಾಗೆ ಎಣ್ಣೆಯನ್ನ ಹಾಕೊಳ್ತಿದೀವಿ.
ಈಗ ಹಾಗಲಕಾಯಿಯನ್ನು ನಾವು ಮಸಾಲೆ ಜೊತೆ ಮಿಕ್ಸ್ ಮಾಡಿ ಇಟ್ಟಿದ್ವು, ಅದನ್ನ ರವಾದಲ್ಲಿ ಈ ರೀತಿ ಹೊರಳಿಸಿ ತವಾ ಮೇಲೆ ಹಾಕೋಬೇಕಾಗತ್ತೆ. ಒಂದೊಂದಾಗಿ ನಾವೀಗ ಹಾಗಲಕಾಯಿಯನ್ನು ಹಾಕೊಂಡಿದೀವಿ. ಇದನ್ನ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಮೇಲ್ಗಡೆಯಿಂದ ಎಣ್ಣೆಯನ್ನು ಕೂಡ ಹಾಕೊಂಡಿದೀವಿ, ಇದರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಈಗ ಎರಡು ಕಡೆಯಿಂದ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗಲಕಾಯಿ ಬೇಯೋಕೆ ಸ್ವಲ್ಪ ಟೈಮ್ ತಗೊಳತ್ತೆ, ಗಟ್ಟಿ ಗಟ್ಟಿಯಾಗಿ ಅನ್ಸುತ್ತೆ ಇಲ್ಲ ಅಂದ್ರೆ. ಅದಕ್ಕಾಗಿ ಸ್ವಲ್ಪ ಚೆನ್ನಾಗಿ ಇದನ್ನ ಬೇಯಿಸ್ಕೊಳ್ಳಿ, ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದ್ ಎರಡ್ ಮೂರ್ ಸತಿ ಇದನ್ನ ಈ ರೀತಿ ಹೊರಳಿಸಿ ಎರಡೂ ಕಡೆ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಟೇಸ್ಟಿಯಾದ ಹಾಗಲಕಾಯಿಯ ರವಾ ಫ್ರೈ ರೆಡಿಯಾಗಿದೆ. ನೋಡಿ ಎಷ್ಟು ಟೇಸ್ಟಿಯಾಗಿ ಕಾಣ್ತಿದೆ ಅಂತ. ನೀವು ಇದನ್ನ ಬೇಳೆ ಸಾರ್ ಜೊತೆ ಕಾಂಬಿನೇಷನ್ ಮಾಡಿ ತಿಂತೀರಾ ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆ ಇದನ್ನ ಹಾಗೆ ಕೂಡ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾವು ಬೆಲ್ಲವನ್ನು ಕೂಡ ಹಾಕಿರೋದ್ರಿಂದ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again thanks for watching.